ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ನಾವೆಲ್ಲ ಹೇಳ್ತಾ ಇರ್ತೀವಿ, ನಾವು ಆ ದೇವರನ್ನು ಆರಾಧಿಸ್ತೀವಿ, ಈ ದೇವರ ಭಕ್ತರು, ಈ ದೇವರ ಭಕ್ತಿಯನ್ನು ಮಾಡ್ತೀವಿ, ಧ್ಯಾನ ಮಾಡ್ತೀವಿ, ಜಪ ತಪ ಮಾಡ್ತೀವಿ ಅಂತ. ಆದರೆ ಯಾವಾಗಲಾದರೂ ಯೋಚಿಸಿದ್ದೀರಾ, ನಮ್ಮ ಆರಾಧ್ಯ ದೇವರು ಕೂಡ ಯಾವಾಗಲೂ ಧ್ಯಾನ ಅವಸ್ಥೆಯಲ್ಲಿ ಇರ್ತಾರೆ, ಕಠಿಣ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಹಾಗಾದರೆ ಅವರು ಯಾರ ಭಕ್ತರು ಅನ್ನೋ ಪ್ರಶ್ನೆ ಮೂಡುತ್ತೆ ಅಲ್ವಾ? ಮಹಾದೇವನನ್ನು ಯಾವಾಗಲೂ ನಾವು ಚಿತ್ರದಲ್ಲಿ ನೋಡಿರೋದು ಕಣ್ಣು ಮುಚ್ಚಿ ಧ್ಯಾನ ಅವಸ್ಥೆಯಲ್ಲಿ ಕೂತಿರೋದನ್ನು. ಈ ತ್ರಿಲೋಕನಾಥ ಯಾರನ್ನ ಜಪಿಸ್ತಾ ಇರ್ತಾರೆ ಅಂತ ಗೊತ್ತಾ? ಅವರು ಯಾರ ಭಕ್ತರು ಅಂತ ತಪ್ಪದೆ ನೋಡಿ. ಹಾಗೆಯೇ ನೀಲಕಂಠ ವಿಷವನ್ನು ಕಂಠದಲ್ಲಿನೇ ಯಾಕೆ ಹಿಡಿದುಕೊಂಡ್ರು ಅಂತ ಕೂಡ ಈಗ ತಿಳಿಯೋಣ. ಶಿವನ ಆರಾಧ್ಯ ದೈವ ಅಂದರೆ ಮಹಾವಿಷ್ಣು. ಮಹಾವಿಷ್ಣುವಿನ ಪರಮಭಕ್ತ ಮಹಾದೇವ. ಅದೇ ರೀತಿ ಮಹಾದೇವನ ಪರಮಭಕ್ತ ಶ್ರೀ ವಿಷ್ಣು. ಇವರು ಒಬ್ಬರನ್ನೊಬ್ಬರ ಪೂಜಿಸ್ತಾರೆ, ಆರಾಧಿಸ್ತಾರೆ. ಒಂದು ಸಲ ಶ್ರೀ ವಿಷ್ಣುವಿಗೆ ಶ್ರೀ ಲಕ್ಷ್ಮೀ ಮಾತೆ ಕೇಳ್ತಾರೆ, ನೀವು ಧ್ಯಾನ ಅವಸ್ಥೆಯಲ್ಲಿ ಯಾರನ್ನ ಜಪಿಸ್ತಾ ಇರ್ತೀರಿ ಅಂತ. ಆಗ ಶ್ರೀಹರಿ ಉತ್ತರಿಸ್ತಾರೆ, ನಾನು ಮಹಾದೇವನನ್ನ ಪ್ರತಿಕ್ಷಣ ಜಪಿಸ್ತಾ ಇರ್ತೀನಿ, ಅವರೇ ನನ್ನ ಸರ್ವಸ್ವ ಅಂತ. ಆಗ ಲಕ್ಷ್ಮೀದೇವಿಗೆ ಕೋಪ ಬರುತ್ತೆ. ಸಿಟ್ಟಿನಿಂದ ಮಹಾದೇವನ ಬಳಿ ಬಂದು ಅಮ್ಮ ಕೇಳ್ತಾರೆ, ನನ್ನ ಪತಿ ಸದಾ ನಿಮ್ಮ ಧ್ಯಾನದಲ್ಲಿನೇ ಇರ್ತಾರೆ, ಹಾಗಾದರೆ ನನ್ನ ಸ್ಥಾನ ಎಲ್ಲಿದೆ ಅಂತ. ಆಗ ಮಹಾದೇವ ವರವನ್ನು ಕೊಡ್ತಾರೆ, ಶ್ರೀ ವಿಷ್ಣುವಿನ ಹೃದಯದಲ್ಲಿ ನೀನು ನೆಲೆ ಮಾಡು ಅಂತ. ಅದಕ್ಕಾಗಿಯೇ ಶ್ರೀ ವಿಷ್ಣು ಹೃದಯ ನಿವಾಸಿನಿ ಲಕ್ಷ್ಮೀಯ ನಮಃ ಈ ಮಂತ್ರ ವೇಗ ಫಲಿಸುತ್ತೆ. ಸುರಾಸುರರ ಸಮುದ್ರ ಮಂಥನದಲ್ಲಿ ಮಹಾದೇವ ವಿಷಪ್ರಾಶನವನ್ನು ಮಾಡ್ತಾರೆ ಸೃಷ್ಟಿಯ ರಕ್ಷಣೆಗಾಗಿ. ಆಗ ಅವರಿಗೆ ಕಂಠದಲ್ಲಿ ತುಂಬಾ ನೋವು ಶುರುವಾಗುತ್ತೆ. ಎಲ್ಲ ದೇವರು ಹೇಳ್ತಾರೆ, ಕಂಠದಲ್ಲಿ ಹಿಡಿದಿದ್ದೀರಾ, ಅದಕ್ಕೆ ಎಷ್ಟು ನೋವಾಗ್ತಾ ಇದೆ, ನೀವು ಅದನ್ನು ನುಂಗ್ತಾ ಇಲ್ಲ ಯಾಕೆ ಅಂತ. ಆಗ ಮಹಾದೇವ ಉತ್ತರ ಕೊಡ್ತಾರೆ. ಈ ಉತ್ತರ ಪ್ರತಿ ಭಕ್ತ ಮತ್ತು ದೇವರ ಸಂಬಂಧ ಹೇಗಿರಬೇಕು ಅಂತ ಗೋಚರಿಸುತ್ತೆ. ಮಹಾದೇವ ಹೇಳ್ತಾರೆ, ನನ್ನ ಹೃದಯದಲ್ಲಿ ನನ್ನ ಆರಾಧ್ಯ ದೇವ ಶ್ರೀ ವಿಷ್ಣು ಇದ್ದಾರೆ, ಅವರಿಗೆ ನೋವಾಗೋದು ಬೇಡ ಅಂತ ನಾನು ಕಂಠದಲ್ಲಿನೇ ವಿಷವನ್ನು ಹಿಡಿದುಕೊಂಡಿಟ್ಟಿದ್ದೀನಿ ಅಂತ. ಎಂತಹ ಭಕ್ತಿ ಅಲ್ವಾ? ಶ್ರೀಹರಿ ಮತ್ತು ಹರರ ಈ ಭಕ್ತಿ ಆರಾಧನೆ ನಮಗೆಲ್ಲ ಮಾರ್ಗದರ್ಶನ ಮಾರ್ಗದರ್ಶನವನ್ನು ಮಾಡುತ್ತೆ. ಭಕ್ತಿ ನಿರಪೇಕ್ಷಿತ ಪವಿತ್ರವಾಗಿ ಇರಬೇಕು. ಆಗ ದೇವರು ಮತ್ತು ಭಕ್ತನ ನಡುವೆ ಯಾರೂ ಕೂಡ ಅಡ್ಡ ಬರುವುದಿಲ್ಲ. ನಿರ್ಮಲತೆಯಿಂದ ಭಕ್ತಿಯನ್ನು ಮಾಡಿ, ದೇವರು ನಿಮ್ಮಲ್ಲಿಯೇ ಇದ್ದಾರೆ. ನಿಮ್ಮ ಭಕ್ತಿಯಲ್ಲಿಯೇ ಶಕ್ತಿ ಕೂಡ ಅಡಗಿದೆ. ಶುಭವಾಗಲಿ. Bye, take care.